ಇರುವಂಥ ಸನ್ಮಾನ್ಯರಾಗಿರುವಂಥ ಆತ್ಮೀಯ ಸ್ನೇಹಿತರು ಮತ್ತು ಈ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರು ಆಗಿರುವಂಥ ಪ್ರೊಫೆಸರ್ SS Mudakuldinni sir ಅವರೇ, ಬಹಳ ಸುಂದರವಾಗಿ, ಸಮಗ್ರವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಒಂದು ಕವಿತಾ ಸಂಕಲನವನ್ನು ನಾವು ಹೆಂಗೆ ಒಳ ಹೋಗಬೇಕು, ಅದನ್ನು ಪ್ರವೇಶಿಸುವ ಪ್ರಕ್ರಿಯೆ ಯಾವುದು ಅನ್ನುವುದನ್ನು ಬಹಳ ಅರ್ಥಪೂರ್ಣವಾಗಿ ಕಾರ್ಯವನ್ನು ನಿಭಾಯಿಸಿರುವಂಥ ಕವಿಗಳು, ವಿಮರ್ಶಕರು, ವಚನ ಸಾಹಿತ್ಯ ಚಿಂತಕರು, ಹಾಗೆಯೇ ಉಪನ್ಯಾಸಕರು ಆಗಿರುವಂಥ ಶ್ರೀಮತಿ ಡಾಕ್ಟರ್ ನಾಗರತ್ನ ಬಾವಿಕಟ್ಟಿ ಮೇಡಮ್ ಅವರೇ, ಆತ್ಮೀಯ ಸ್ನೇಹಿತರಾದಂಥ ಈ ವೇದಿಕೆಯ ಬೆನ್ನೆಲುಬಾಗಿರುವಂಥ ಸನ್ಮಾನ್ಯ ಶ್ರೀ ಚಿತ್ತರಗಿ ಅವರೇ, ಜಗದೀಶ್ ಹಾದಿಮನಿ ಸರ್ ಅವರೇ, ನಾನು ತುಂಬ ಗೌರವಿಸುವ ಈ ನೆಲದ ಒಳ್ಳೆಯ ಹಿರಿಯ ಕವಿಗಳಾದಂಥ ಸಿದ್ದಲಿಂಗಪ್ಪ ಬೀಳಿಗೆ ಅವರೇ, ನನ್ನ ಆತ್ಮೀಯ ಸ್ನೇಹಿತರು, ನಮ್ಮೆಲ್ಲ ಕಾರ್ಯಕ್ರಮದ ನಮ್ಮೆಲ್ಲ ಬದುಕಿನ ಜೊತೆಗೆ ಹೆಜ್ಜೆ ಹಾಕ್ತಾ ಬಂದಿರುವಂಥ ಡಾಕ್ಟರ್ ನಾಡಗೌಡ್ ಸರ್ ಅವರೇ, ಇತ್ತೀಚೆಗೆ ಈ ಫೇಸ್ಬುಕ್ ಮೂಲಕ ನನಗೆ ತುಂಬ ಪ್ರೀತಿಯ ಕವಿಯಾಗಿ ಪರಿಚಿತರಾಗಿರುವಂಥ ಹಿರಿಯರಾದ ವ್ಯಾಸ್ ಸರ್ ಅವರೇ, ಇನ್ನುಳಿದಂಥ ಆತ್ಮೀಯ ಹಿರಿಯ ಬಹಳ ಜನ ಹಿರಿಯರು ವೇದಿಕೆ ಮುಂದಿದ್ದೀರಿ. ನನಗೆ ಹೆಸರು ಬಹಳ ಮಂದಿ ಗೊತ್ತಿಲ್ಲ, ಹಾಗಾಗಿ ನಾನು ತಮ್ಮ ಹೆಸರನ್ನು ತಗೊಳಕ್ ಆಗ್ತಾ ಇಲ್ಲ. ಆ ಎಲ್ಲ ಹಿರಿಕಿರಿಯ ಸ್ನೇಹಿತರಿಗೆ ನಾನು ವಂದಿಸ್ತಾ, ಎಲ್ಲ ಸಹೋದರಿಯರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ, ಬಹಳ ಮುಖ್ಯವಾದ ಮಾತು ಅಂತಂದ್ರೆ, ಒಬ್ಬ ಕವಿತೆ ಬರೆದ ಕವಿಯನ್ನು ಮುಂದೆ ಕುಂದಿರಿಸಿಕೊಂಡು ಸನ್ಮಾನ್ಯ ಬಾವಿಕಟ್ಟಿ ಸರ್ ಕೂಡ ಬಂದಿದ್ದಾರೆ. ಈಗ ನೋಡಿದೆ ನಾನು ಮೂಲದಲ್ಲಿ. ನಮಸ್ಕಾರ ಸರ್. ಸನ್ಮಾನ್ಯ ಬಾವಿಕಟ್ಟಿ ಸರ್, ಅಶೋಕ್ ಬಾವಿಕಟ್ಟಿ ಸರ್ ಅವರೇ, ಬಹಳ ಒಳ್ಳೆಯ ಸಾಹಿತ್ಯದ ಪೋಷಕರವರು. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ, ನನಗೆ ಬಹಳ ಮುಜುಗರ ಅಥವಾ ಯಾವುದೇ ಕವಿಗೆ ಮುಜುಗರ ತರೋ ಸಂಗತಿ ಏನು ಅಂದ್ರೆ, ಆ ಕವಿನ ಮುಂದೆ ಕುದುರಿಸ್ಕೊಂಡು ಆ ಕವಿತಾ ಸಂಕಲನದ ಬಗ್ಗೆ ಮಾತಾಡೋದೇ ಒಂದು ಬಹಳ ಮುಜುಗರದ ಸಂಗತಿ. ಬಹಳ ಜನ ಕವಿಗಳು ಇದನ್ನು ಇಷ್ಟಪಡೋದಿಲ್ಲ. ತನ್ನ ಕವಿತೆಗಳ ಬಗ್ಗೆ, ಕತೆ ಬಗ್ಗೆ ಮಾತಾಡುವಾಗ ದೇವನೂರು ಮಹಾದೇವ್ ಅವರು ಎದ್ದೋಗ್ಬಿಡ್ತಿದ್ರು. ನಾನು ಅವರ ಬಗ್ಗೆ ಓದುವಾಗ ಅಂಥವುಗಳನ್ನೆಲ್ಲ ಗಮನಿಸಿದ್ದೇನೆ. ಏನು ಒಂದು ಕವಿತೆ ಅನ್ನೋದು ತತ್ಕ್ಷಣದ ಅಭಿವ್ಯಕ್ತಿ ಅಷ್ಟೇ. ಇದು ಯಾಕೆ ಹೀಗೆ ಬಂತು, ಇದು ಯಾಕೆ ಹೀಗೆ ಬಂತು, ಇದ್ರ ಹಿಂದೆ ಯಾರಿದ್ದಾರೆ, ಇದ್ರ ಹಿಂದೆ ಯಾರಿದ್ದಾರೆ, ಹೀಗೆ ಹುಡುಕ್ತಾ ಹೋದ್ರೆ ನಮ್ಮ ಜೀವನವೆಲ್ಲ ಅದೊಂದು ಯಾವುದೋ ಒಂದು ಸಿನಿಮಾ ಬಂದಿತ್ತು, ಸುದೀಪ್ ಅಂತ ಏನೋ ಹೆಸರಿತ್ತು ಅದಕ್ಕೆ. ಒಂದು ಐದಾರು ಪ್ರೀತಿಯ ಕಥೆಗಳನ್ನು ಸೇರಿಸಿಕೊಂಡು ಏನೋ ಮೈ ಮೈ ಆಟೋಗ್ರಾಫ್ ಅಂತ ಒಂದು ಸಿನಿಮಾ ಬಂದಿತ್ತು. ಪ್ರತಿಯೊಬ್ಬ ಕವಿಯ ಜೀವನವೂ ಮೈ ಆಟೋಗ್ರಾಫ್. ನಾವು ಕವಿಗಳು ಬರೆದು ಫಜೀತಿ ಒಳಗಿರ್ತೀವಿ. ನೀವು ಬರೀಲಾರ್ದವ್ರು ಎಲ್ಲ ಚಂದ ಸುಮ್ಮನೆ ಇಟ್ಕೊಂಡು ಆರಾಮಿರ್ತೀವಿ. ಬರೆಯೋರ್ಗೂ ಬರೀಲಾರ್ದವ್ರಿಗೂ ಇದೇ ವ್ಯತ್ಯಾಸ. ಸುಮ್ಮನೆ ಇರ್ಲಾರ್ದ ನಾವೇನೋ ಮಾಡಿ ಏನೋ ಬರೆದು ಅದೇನೋ ಸುಮ್ಮನೆ ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರು ಅಂತಾರಲ್ಲ. ಈಗ ಮೇಡಮ್ ಅವ್ರು ಹೇಳಿದ್ರಲ್ಲ, ಅವ್ರು ಯಾರು ಸರ್, ಇವ್ರು ಯಾರು ಸರ್ ಅಂತ ಪ್ರಶ್ನೆ ಕೇಳ್ತಾರಲ್ಲ. ಇರ್ಲಿ, ಕವಿ ಅನೇಕ ಸಲ ತನ್ನದೇ ಆಗಿರುವ ಪ್ರಶ್ನೆಗಳಿಗೆ, ತಾನೇ ಹುಟ್ಟಿಸಿಕೊಂಡ ಪ್ರಶ್ನೆಗಳಿಗೆ ಮನೆಯವರಿಂದಲೂ ಒಳಗಾಗಬೇಕಾಗ್ತತಿ, ಹೊರಗಿನವರಿಂದನೂ ಆತ ಪ್ರಶ್ನೆಗೆ ಈಡಾಗಬೇಕಾಗತ್ತೆ. ಎಷ್ಟೋ ಸಲ ನಮ್ಮ ಕವಿತಾ ಓದಿದಾಗ ನಮ್ಮ ಶ್ರೀಮತಿಯವ್ರಿಗೂ ಬಂದಿರ್ಬೇಕು ಸಮಸ್ಯೆ, ಈ ಕವಿತೆ ಹಿಂದೆ ಯಾರಿದ್ದಾರೆ, ನಾನಿದ್ದೀನೋ ಇನ್ಯಾರೋ ಇದಾರೋ ಅಂತ ಅವ್ರಿಗೂ ಬಂದಿರ್ಬೇಕು. ಆದ್ರೆ ಕೇಳೋ ಧೈರ್ಯ ಮಾಡಿಲ್ಲ. ಬಹಳ ಸಲ ಮಂದಿ ಮುಂದೆ ಹೇಳ್ತಾರೆ, ಅವ್ರು ಬರೀತಾರೆ ಬಿಡ್ರಿ, ಅವ್ರು ಯಾರು ಬಿಟ್ಟು ಬರೀತಾರೆ ನನಗೆ ಗೊತ್ತಾಗೋದಿಲ್ಲ ಅಂತ ಅಂದು ಬಿಡ್ತಾರೆ. ಅದಕ್ಕೆ ನಾವು ಬಹಳಷ್ಟು ಸಲ ಕವಿಯ ಮಾತನ್ನು ಉಲ್ಲೇಖಿಸ್ತೀವಿ. ನನ್ನ ಕವಿತೆಯೊಳಗೆ ಹುಡುಕದಿರಿ ನನ್ನ. ಕವಿ ಬರೆಯೋದು ಅದವನ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಮೇಡಮ್ ಅವ್ರು ಹೇಳಿದಂಗೆ ಮತ್ತೆ ಉತ್ತರಾನು ಕೂಡ ಮೇಡಮ್ ಅವರೇ ಕೊಟ್ಟಿದ್ದಾರೆ. ಬಹಳಷ್ಟು ಸಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ನಾನು ಬಹು ಆಯ್ಕೆ ಪ್ರಶ್ನೆಗಳನ್ನ ಇಟ್ಟಾರ ಸರ್ ಮೇಡಮ್ ಅವರು, ಪ್ರಶ್ನೆನ ಅವರೇ ಕೇಳ್ಯಾರ, ನಾಲ್ಕು ಉತ್ತರ ಹೇಳ್ಯಾರ, ಅದ್ರಾಗ ನೀವು ಯಾವ್ದಾರು ಒಂದು ಆಯ್ಕೆ ಮಾಡ್ಕೊಳ್ಳಿ ಅಂತ ಸರ್ ಹೇಳಿದ್ರು. ಇರ್ಲಿ, ಕವಿತೆ ಬರೆದಾದ ಮೇಲೆ ಅದು ಕವಿಯದಲ್ಲ. ಒಂದು ಕವಿತೆ ಅನೇಕ ಪ್ರಶ್ನೆಗಳನ್ನು ಹುಟ್ಟಿಸಿದರೆ ಆ ಕವಿತೆ ನಿಜಕ್ಕೂ ದೊಡ್ಡ ಕವಿತೆ ಅಂತ ನಾವು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ನಾನೇ ಹೇಳಿದ್ದೆ ಸರಿ, ನಾನೇ ಬರೆದಿದ್ದೇ ಸರಿ ಅಂತ ಯಾವ ಕವಿಯೂ ಕೂಡ ಹೇಳಬಾರ್ದು. ಹಾಗಾಗಿ ನನ್ನ ಕವಿತೆಗಳನ್ನು ಕುರಿತು ಬಹಳ ಸುಂದರವಾದ ಮಾತುಗಳನ್ನಾಡಿದ, ಅಷ್ಟೇ ಒಂದು ಒಳ್ಳೆಯ 45 ನಿಮಿಷದ ಉಪನ್ಯಾಸವನ್ನ ಮೇಡಮ್ ಅವರು ಮಾಡಿದರು. ನಾನು ಚಿಕ್ಕವಳು ಅನ್ನುವಂಥ ವಿನಯ ಅದು ಅವರ ದೊಡ್ಡ ಗುಣ ಅಷ್ಟೇ. ಬಹಳ ಅದ್ಭುತವಾಗಿ ಪ್ರತಿ ಸಾಲನ್ನು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಬಹುತೇಕ ಕವಿತೆಗಳ ಹಿಂದಿರುವ ಸಮಗ್ರ ಅಂಶಗಳನ್ನು ಅವರು ಹಿಡಿದ್ಬಿಟ್ಟು, ನಾನು ಅವರಲ್ಲಿ ಒಂದು ವಿನಂತಿ ಮಾಡ್ತೇನೆ, ದಯವಿಟ್ಟು ಮೇಡಮ್ ಈ ಲೇಖನವನ್ನ ನನಗೆ ಬರೆದು ಕೊಡಿ. ನಾನು ಮುಂದಿನ ದಿನಗಳಲ್ಲಿ 1-2 ವರ್ಷದ ನಂತರ, ಈಗ ವಿಚಾರ ಇಲ್ಲ, ಇನ್ನೂ 1-2 ವರ್ಷ ಕಾಯ್ತೀನಿ. ಯಾಕಂದ್ರೆ ಇನ್ನೂ ಒಂದಿಷ್ಟು ನಾನು ಬರೆದದ್ದು ಪ್ರಿಂಟ್ ಆಗೋದು ಭಾಳ ಅದಾವ ಮನೆಯಾಗ, ಅವೆಲ್ಲ ಪ್ರಿಂಟ್ ಆದಮೇಲೆ ಮತ್ತೆ ನಾನು ಇತ್ತೀಚೆಗೆ ಅವರೇ ಹೇಳಿದಂಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ನಾನು ಕೆಲಸ ಮಾಡ್ತಾ ಇರೋದ್ರಿಂದ, ತನಗ ಟಂಕ ಗಜಲ್ ಅವುಗಳನ್ನು ಬರಿತಾ ಇರೋದ್ರಿಂದ ಅವು ಸಂಕಲನ ಬರಬೇಕಾಗಿದೆ. ಅವೆಲ್ಲ ಬಂದ ಮೇಲೆ ನಾನೊಂದು ಅಭಿನಂದನ ಗ್ರಂಥ ಅಂತ ಮಾಡ್ಕೋತಾರೆ. ಅನುಕೂಲ ಆದ್ರೆ ನಾನು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಅದಕ್ಕೆಲ್ಲ ಖರ್ಚು ಬಹಳ ಬೇಕಾಗ್ತದೆ. ನೋಡೋಣ, ಮಕ್ಕಳು ದುಡಿಯೋ ಹಂತಕ್ಕೆ ಬಂದಿದ್ದಾರೆ. ನಾನೇ ಖರ್ಚು ಮಾಡ್ಕೊಂಡು ನನ್ನ ಪೆನ್ಷನ್ ದುಡ್ಡಿನಾಗ ಅದನ್ನು ಪ್ರಿಂಟ್ ಮಾಡ್ಕೊಂಡು ದೊಡ್ಡ ಕೆಲಸ ಅಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಮಕ್ಕಳೇನಾದರೂ ದುಡ್ಡು ಕೊಟ್ಟರೆ ನಾನು ಮಾಡಬೇಕು ಅಂತ ಇದೆ. ಯಾಕಂದ್ರೆ ನಾವು ಬಹಳ ದೊಡ್ಡ ವಿದ್ವಾಂಸರೇನಿಲ್ಲ, ಯಾವ ಮಠ ಸ್ವಾಮಿಗಳು ನಮ್ಗೆ ಮಾಡಿಸೋದಿಲ್ಲ, ಯಾವ ಸರ್ಕಾರಗಳು ನಮ್ಗೆ ಸಹಾಯ ಮಾಡೋದಿಲ್ಲ. ಏನೋ ಒಂದು ಕಾಲೇಜಿನಲ್ಲಿ ಪ್ರಾಚಾರ್ಯನಾಗಿ, ಸಣ್ಣ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ, ಉಪನ್ಯಾಸಕಾಗಿ. ಯಾಕಂದ್ರೆ ಯೂನಿವರ್ಸಿಟಿ ಅವ್ರಿಗಿರೋರಿಗೆಲ್ಲ ಅದು ಬಹಳ ದೊಡ್ಡ ಅನುಕೂಲ ಇರ್ತದೆ. ಅಲ್ಲಿ ಒಂದು ಹತ್ತಾರು ಜನ ಸಂಶೋಧಕ ವಿದ್ಯಾರ್ಥಿಗಳು ಇರ್ತಾರೆ. ಅವ್ರಿಗೆ ಅವರೇ ಒಂದೊಂದು ದೊಡ್ಡ ವಿದ್ಯಾಲಯವನ್ನು ನಡೆಸ್ತಾ ಇರೋದ್ರಿಂದ ಅವರೆಲ್ಲ ಅಭಿನಂದನ ಗ್ರಂಥ ಮಾಡ್ಕೋತಾರೆ. ನಾವಾಗಲೇ ನಾನಗೋಡು ಸರ್ ಅಂತವರಾಗಲಿ ಮಾಡ್ಕೊಳ್ಳೋದು ಬಹಳ ಕಷ್ಟ. ಹಾಗಾಗಿ ನಮಗೂ ಒಂದು ಆಶಯದ ಒಳಗೆ ಅದಕ್ಕೆ ನಾವು ನಮ್ಮ ಮಕ್ಕಳನ್ನೇ ಅವಲಂಬಿಸ್ಬೇಕು. ನಮ್ಮ ಮಕ್ಕಳೇನಾದರೂ ನಾಳೆ ದುಡ್ದು ಒಂದು 2, 4, 3, 4 ಲಕ್ಷ ರೂಪಾಯಿ ನಮ್ಗೆ ಕೊಟ್ಟರು ಅಂದ್ರೆ ಒಂದು ಅಭಿನಂದನ ಗ್ರಂಥ ಮಾಡ್ಕೋಬೇಕು ಅಂತ ವಿಚಾರ ಇದೆ. ಆವಾಗ ಖಂಡಿತವಾಗಿಯೂ ಈ ಲೇಖನವನ್ನ, ಅಪ್ಪನೆಂಬ ಆಗಸ ಕುರಿತ ಲೇಖನವನ್ನ ಮೇಡಮ್ ಅವರು ಬಹಳ ನಿರ್ಭಿಡೆಯಿಂದ ಮಾತಾಡಿದ್ದಾರೆ, ಯಾವುದೇ ಮುಜುಗರ ಇಲ್ಲದೆ ಮಾತಾಡಿದ್ದಾರೆ. ಅದು ಒಬ್ಬ ವಿಮರ್ಶಕನಲ್ಲಿರಬೇಕಾದ ಮುಖ್ಯ ಗುಣ. ಕವಿನ ಎದುರು ಕುಂದಿರ್ಸ್ಕೊಂಡು, ಏ ಕವಿ ಹಿಂಗ್ ಮಾಡ್ಬೇಕಾಗಿತ್ತು, ಹಿಂಗ್ ಮಾಡ್ಬೇಕು, ಹೌದು ಕೇಳ್ರಿ, ಏನ್ ತಪ್ಪಿಲ್ಲ, ಅದು ನಿಮ್ಮ ಸ್ವಾತಂತ್ರ್ಯ, ಬರೆದು ಬಿಡೋದು ನಮ್ಮ ಸ್ವಾತಂತ್ರ್ಯ. ಹಿಂಗ್ ಯಾಕೆ ಬರ್ದಿರಿ ಅಂತಂದ್ರೆ ಅದು ಬರೆಯೋ ಕಾಲಕ್ಕೆ ಬರ್ದಿವಿ ಅಷ್ಟೇ, ಬರೆದು ಹೋದ ಮೇಲೆ ಅದು ನಮ್ಮ ಕವಿತೆನೇ ಅಲ್ಲ. ಯಾರೋ ಹೋಗಿ ಬೇಂದ್ರೇನ್ ಕೇಳಿದ್ರಂತೆ, ಏನ್ರಿ ನಿಮ್ ಕವಿತೆ ಒಳಗೆ ಹಿಂಗ ಹಿಂಗೆಲ್ಲ ಬರ್ತದೆ, ಯಾರು ಬರೆದ್ರು ಅಂದಾಗ ನೀವೇ ಬರ್ದಿರಲ್ಲ. ಇಲ್ಲ, ನಾ ಏನ್ ಬರ್ದಿಲ್ಲ, ಯಾರು ಬರ್ದ್ರು? ಅಂಬಿಕಾ ತನಯದತ್ತ ಬರ್ದಾನೆ. ಹೋಗಿ ಅಂಬಿಕಾ ತನಯದತ್ತನ್ನು ಕೇಳೋರು, ನಾನೇನು. ಇದು ಇಷ್ಟೇ ಉತ್ತರ. ಮತ್ತೆ ನಾವು ಮೇಡಮ್ ಅವರು ಕೇಳಿದ ಪ್ರಶ್ನೆಗಳಿಗೆ ಬಹಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳೋದಕ್ಕೆ ಇದು ಪ್ರಶ್ನೋತ್ತರ ಮಾಡುವಂತ ಕ್ವಶನ್ ಪೇಪರ್ ಆನ್ಸರ್ ಪೇಪರ್ ಅಲ್ಲ ಕವಿತೆ ಅಂದ್ರೆ. ಏನೋ ಆ ಕಾಲಕ್ಕೆ ಗೊತ್ತು ಮೇಡಮ್, ಯಾರೋ ಮನಸ್ಸಿನಲ್ಲಿ ಬಂದಿರಬಹುದು, ಇಲ್ಲ ಅನ್ನೋದಿಲ್ಲ, 100 ಮಂದಿ ಬರ್ತಾರೆ, 100 ಮಂದಿ ಹೋಗ್ತಾರೆ. ಮತ್ತೆ ನೀವು ಹಂಗ್ಯಾಕೆ ಮಾಡಿದ್ರಿ ಸರ್ ಅಂದ್ರೆ, ಒಬ್ಬ ಮನುಷ್ಯನಾಗಿ ನನ್ನ ತಪ್ಪಷ್ಟೇ, ಉಪಕಾರ ಬಳಿ ಅಂತಾರಲ್ಲ, ಹಂಗಾಗಿ ನಾನು ಯಾರೋ ಬೇರೆಯವರನ್ನ ಧ್ಯಾನಿಸಿ ಬರೆದಿರಬಹುದು, ಅಥವಾ ಮನೆಯವರನ್ನೇ ಯಾವ ರೂಪದೊಳಗೆ ಧ್ಯಾನಿಸಿ ಬರೆದಿರಬಹುದು. ಹಾಗಾಗಿ ಒಂದು ಕವಿತೆಗೆ ಉತ್ತರ ಇರೋದಿಲ್ಲ, ಕವಿತೆಗೆ ಉತ್ತರ ಇರೋದಿಲ್ಲ. ಕವಿತೆ ಯಾವತ್ತೂ ಪ್ರಶ್ನೆ ಆಗಿ ಉಳಿಬೇಕಾಗ್ತದೆ. ಮೇಡಮ್ ಅವ್ರಿಗೆ ಬಂದ ಪ್ರಶ್ನೆಗಳು ಸರಿಯಾದದ್ದು, ಪ್ರಶ್ನೆಗಳನ್ನ ಪ್ರಶ್ನೆಗಳಾಗೇ ಇಟ್ಕೊಂಡು ಲೇಖನದೊಳಗೆ ಅದೇ ಪ್ರಶ್ನೆಗಳನ್ನ ತಾವು ದಯವಿಟ್ಟು ಕೇಳಿ ಅಂತ ಹೇಳಿ ನಾನು ಅವರಿಗೆ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಪ್ರಶ್ನೋತ್ತರ ಮಾಡುವುದಕ್ಕೆ ಕವಿತೆ ಪ್ರಶ್ನೋತ್ತರ ಅಲ್ಲ ಅಂತ ನನ್ನ ಒಂದು ಪ್ರಗಲ್ಭವಾದ ನಂಬಿಕೆಯಾಗಿರೋದ್ರಿಂದ ಇವು ಕೆಲವು ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಹಾಗಾಗಿಲ್ಲ. ಅದು ಒಂದು ಮಾತ್ರ ನಾನು ಮೇಡಮ್ ಅವರಿಗೆ ಸ್ಪಷ್ಟೀಕರಣ ಕೊಡ್ತೇನೆ. ನಮ್ಮ ತಾಯಿಯನ್ನ ಕೇಳ್ತಾ, ನಿನ್ನ ತುತ್ತಿಗೆ ಕೈ ಅನ್ನುತ್ತಾ ಹಸ್ತಕ್ಕೆ ಕೈ ಚಾಚಿದೆ, ಅದೇನು ಸ್ನೇಹಕ್ಕೆ ಕೈ ಚಾಚಿದೆ ಅಂತ ಒಂದು ಕವಿತೆಯನ್ನ ಹೇಳಿದ್ರು. ಅದು ಖಂಡಿತವಾಗಿ ತಂದೆ ಕುರಿತಾದ್ದಲ್ಲ, ಅದು ನನ್ನ ಹೆಂಡತಿಯನ್ನು ಕುರಿತಾಗುತ್ತೆ.
ಯಾಕಂದ್ರೆ ಹೆಣ್ಮಕ್ಳು ಒಮ್ಮೊಮ್ಮೆ ಬಹಳಷ್ಟು ಸಂಶಯಗಳನ್ನು ಮಾಡ್ತಾರೆ, ಮನೆಯವರು ಪ್ರಶ್ನೆ ಕೇಳ್ತಾರೆ. ಎಲ್ಲರಿಗೂ ಆಗಿರೋ ಅನುಭವನೇ. ನೀವೆಲ್ಲರೂ ಮದುವೆ ಆದವರೇ ಇರೋದ್ರಿಂದ ಸಣ್ಣವ್ರು ಯಾರೂ ಇಲ್ಲ. ಅದು ಗಂಡು ಮಕ್ಕಳಿಗೂ ಬರ್ತದೆ, ಹೆಣ್ಮಕ್ಳಿಗೂ ಆ ಸಂಶಯ ಬರ್ತದೆ. ಈ ಕವಿಗಳಿಗೆ ಬಹಳ ದೊಡ್ಡ ಸಮಸ್ಯೆ ಬರ್ತದೆ. ಹೇಳಿದ್ರು ಒಂದು ಕಷ್ಟ, ಹೇಳಿದ್ರು ಒಂದು ಕಷ್ಟ.
ಅದ್ರ ಕವಿಯತ್ರಿಯಾಗಿ ಪ್ರಶ್ನೆ ಭಾಳ ಮೂಡ್ತೈತಿ ಸರ್.
ಹೌದು ಮೇಡಮ್, ಕವಿಯತ್ರಿನೂ ಕೂಡ ಆಕೆ ಕವಿನೇ ಅಲ್ಲ. ಕವಿಯತ್ರಿನೂ ಕೂಡ ಏನೋ ಧ್ಯಾನಿಸಿ ಬರ್ದಿರ್ತಾಳೆ, ಇಲ್ಲ ಅನ್ನೋದಿಲ್ಲ. ನಾವು ಕವಿಯತ್ರಿಗೂ ತನ್ನದೇ ಆದ ಸ್ವಾತಂತ್ರ್ಯ ಇದೆ. ಹಾಗಾಗಿ ಇವತ್ತು ನಾವು ಏನ್ ಮಾಡ್ಕೋಬೇಕು ಅಂದ್ರೆ, ಓದುವರು ಅದರೊಳಗೆ ಮನೆಯಾಗ ಓದುವರು. ನಾನು ಎಂತ ಬರ್ಬೇಕಾಗಿತ್ತಿಲ್ಲ, ಕೂತ್ ಕೇಳಿಲ್ಲ, ನಾನು ಭಾಳ ಚಲೋ ಉತ್ತರ ಕೊಟ್ಟಿದ್ದೆ. ನಾನು ಅವಕಾಶ ಸಿಕ್ತಿತ್ತು ನಿಮ್ಗೆಲ್ಲರನ್ನ ಇಟ್ಕೊಂಡು ಮಾತಾಡೋದು ಭಾಳ ಚಲೋ. ಒಬ್ಬಕ್ಕೆ ಹೇಳಕ್ ಆಗೋದಿಲ್ಲ, ಅರ್ಧ ಧೈರ್ಯ ಇಲ್ಲ ನನಗೆ. ಇದ್ರೆ ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತಿದ್ದೆ ನಾನು. ಅದು ಕವಿಯತ್ರಿಗೂ ಅದು ಬರ್ತದೆ, ಕವಿಗೂ ಅದು ಬರ್ತದೆ. ಒಮ್ಮೊಮ್ಮೆ ಕವಿ ತಂದೆ ಬರೆದಿರ್ತಾನೆ ಅಂತ ಯಾಕೆ ಕೇಳ್ಬೇಕು? ಕವಿ ಬರೆಯೋದು ತನ್ನದಷ್ಟೇ ಅಲ್ಲ, ಕವಿ ಯಾವುದೋ ಒಂದು ಜೋಡಿ ನೋಡಿ ಬರ್ದಿರ್ಬೇಕವ, ಅಥವಾ ಮಗ್ಗಲ ಮನೆಗೆ ಆಗಿರೋ ಸಾಂಸಾರಿಕ ಗೊಂದಲ ನೋಡಿ ಬರ್ದಿರ್ಬೇಕವ, ಅಥವಾ ಅವನದೇ ಒಂದೇನೋ ಗೊಂದಲ ಆಗಿರ್ಬೇಕು. ಅದು ಇರ್ತದೆ. ಯಾಕಂದ್ರೆ ಆತ ತನಗೇನ್ ಅನ್ನಿಸ್ತದೆ ಅಂತ ಬರೆದಿರ್ತಾನೆ. ಅವರೇ ಹೇಳಿದ್ರಲ್ಲ ಮೇಡಮ್, ಕವಿಯೇ ಅಲ್ಲಿ ಕಾವ್ಯಲೋಕದೊಳಗ is the unknowledged legislator of the world, his poetic word ಅಂತ ಮೇಡಮ್ ಅವ್ರು ಹೇಳಿದ್ರಲ್ಲ. ನಮ್ಮ ಇಂಗ್ಲಿಷ್ ಕವಿಯ ಮಾತನ್ನು ಅವ್ರು ಉದ್ಧಾರ ಮಾಡಿದ್ರು, ಕನ್ನಡದಾಗ ಹೇಳಿದ್ರು. ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಯಥಾಸ್ಮೈ ರೋಚತೆ ವಿಶ್ವಂ ತಥೇ ತಮ್ಮ ಕವಿ. ನಮ್ಮ ಸಂಸ್ಕೃತದ ಮೀಮಾಂಸಕರು ಇಂಗ್ಲಿಷ್ನವ್ರು ಏನ್ ಹೇಳಿದಾರೆ ಅದನ್ನ ಹೇಳಿದ್ದಾರೆ. ಹಿಂದೆ ಒಬ್ಬ ಬಹಳ ದೊಡ್ಡ ನಮ್ಮ ಮೀಮಾಂಸಕ ಹೇಳ್ತಾನೆ, ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ. ಅವನ ಕಾವ್ಯ ಸಂಸಾರದ, ಅವನ ಕಾವ್ಯ ಸಂಸಾರವೇ ಅದು, ಸಂಸಾರ ಅಲ್ಲ ಅದು. ಸಂಸಾರನ ಬೇರೆ, ಕಾವ್ಯ ಸಂಸಾರನ ಬೇರೆ. ಕಾವ್ಯ ಜಗತ್ತದು. ಆ ಕಾವ್ಯ ಜಗತ್ತಿನೊಳಗೆ ಎಷ್ಟು ಮಂದಿ ಬಂದು ಹೋಗ್ತಾರೋ ಗೊತ್ತಿಲ್ಲ. ಕೃಷ್ಣನ ಜೀವನದೊಳಗೆ 16,000 ಜನ ಬಂದಿದ್ರು, ಅದನ್ನ ಕರ್ಣ ಬಂದವ್ರು ಅಲ್ಲ ಅವರು. ಕೃಷ್ಣನಾಗಿ ಒಬ್ಬ ಕವಿಯಾಗಿ ಅವ್ರ ಜೀವನದೊಳಗೆ ಬಂದವ್ರು ಅಷ್ಟೇ ಅವರು. ಮತ್ತೆ 16,000 ಜನ ಇಟ್ಕೊಂಡು ನಾವ್ಯಾಂಗ ಬದುಕಾಗ್ತದೆ? ಸಾಧ್ಯನೇ ಇಲ್ಲ. ಇವೆಲ್ಲ ಕಾವ್ಯ ಸತ್ಯಗಳು. ಪೊಯಿಟಿಕ್ ಟ್ರೂತ್ ಬೇರೆ, ಜೀವನದ ಟ್ರೂತ್ ಬೇರೆ. ಇವತ್ತು ಬಹಳ ಸಲ ಮೇಡಮ್ ಅವ್ರು ಕೇಳಿದ್ರು, ಇತ್ತೀಚೆಗೆ ಬರೀತಾ ಇದ್ದೀರಲ್ಲ ಸರ್, ಬಹಳ ವಿರಹದ ಬಗ್ಗೆ ಬರೀತಾ ಇದ್ದೀರಿ, ಏನು ಪ್ರೇಮದ ಬಗ್ಗೆ ಬರೀತಾ ಇದ್ದೀರಿ, ಅದು ನಿಮ್ದ ಅಥವಾ ಯುವಕರದ ಅಂತ ಕೇಳಿದ್ರು. ಅದಕ್ಕೆ ಉತ್ತರ ಇಲ್ಲ, ಅದಕ್ಕೆ ಉತ್ತರ ಇಲ್ಲ ಮೇಡಮ್. ಎಲ್ಲರಿಗೂ ಎಲ್ಲವೂ ಅನುಭವಿಸಿ ಆದ ಮೇಲೆ ಏನೋ ಒಂದು ಕೊರಗಿರ್ತದೆ. ನಮಗೂ ಸಾಮಾನ್ಯರಿಗಿರುವ ಅಂಥದ್ದು ಇಷ್ಟೇ. ನಾವು ಬರೆದು ಪ್ರಸಿದ್ಧಿಗೊಳಗಾಗ್ತೇವೆ. ಸಾಮಾನ್ಯರ ಮನಸ್ಸಿನ ಇಟ್ಕೊಂಡು ಸುಮ್ಮನೆ ಇದ್ದು ಆರಾಮಿರ್ತಾರೆ.
ನಮ್ಮ ಅವರ ನಡುವಿನ ಅಂತರ ಅಷ್ಟೇ. ಹಾಗಾಗಿ ಈ ಒಲವಿನ ಪ್ರಶ್ನೆ ಬಂದಾಗ ಬಹಳಷ್ಟು ಸಲ ಪ್ರಶ್ನೆಗಳು ಉಂಟಾಗ್ತವೆ. ಕೆಲವೊಮ್ಮೆ ಸಂಸಾರಗಳು ಒಡಕು ಬರ್ತದೆ. ಆದ್ರೆ ಹೆಣ್ಮಕ್ಳು ಬಹಳ ಜಾಣ ಇರ್ಬೇಕು, ಗಂಡು ಮಕ್ಕಳು ಬಹಳ ಜಾಣ ಇರ್ಬೇಕು. ಯಾರ ಹೆಂಡತಿಯರು ಕವಿಯತ್ರಿಯರಾಗ್ಯಾರ ಅವರ ಗಂಡಂದಿರು ಜಾಣರಾಗಿರ್ಬೇಕು. ಏನೋ ಬರ್ಕೊಂತ ಬಿಡು, ಹಾಳಾಗಿ ಹೋಗಲ್ಲ, ಆ ಕಡೆ ಬರ್ಕೊಂಡಿರ್ಲಿ ಅಂತ ಅವ್ರು ಅನ್ಕೋಬೇಕು. ಈ ಕವಿಯತ್ರಿಯರು ಕವಿಗಳ ಹೆಂಡತಿಯರು ಹೆಂಗಿರ್ಬೇಕಂದ್ರೆ, ನಮ್ಮ ಮನೆಯವ್ರು ಏನೋ ಬರ್ದಿದಾರ, ಭಾಳ ಒಳ್ಳೇದಾಯ್ತು ಬಿಡ್ರಿ, ಬರ್ಕೊಂಡು ಬಿಡ್ರಿ. ಡುಂಡಿರಾಜರ ಹೆಂಡತಿ ಯಾವತ್ತೂ ಈ ಮಾತು ಹೇಳ್ತಾರೆ. ಡುಂಡಿರಾಜನ್ ಯಾರ ಕೇಳಿದ್ರಂತ, ಹಿಂಗೆಲ್ಲ ಬರೀತೀರಲ್ರಿ. ಯಾಕಂದ್ರೆ ಡುಂಡಿರಾಜ ಕವಿತೆಗಳಲ್ಲಿ ಬಹಳಷ್ಟು ಸಲ ಇವರೆಲ್ಲ ಆಕೆ ಈಕೆ ಬರ್ತಾರೆ, ಆಕೆ ಈಕೆ ಓಕೆ ಯಾಕೆ ಹಿಂಗೆಲ್ಲ ಬರೀತಾರ. ಅಲ್ಲಿ ನೀವ್ ಹೆಂಡತಿ ಏನು ಅನ್ನೋದಿಲ್ಲ, ಅಯ್ಯೋ ನನ್ನ ಕವಿತಾನೆ ಓದೋದಂದ್ರೆ ಯಾಕೆಂತ. ಹಂಗೆ ನಮ್ಮ ಹೆಂಡತಿಯರು ನಮ್ಮ ಕವಿತೆಗಳನ್ನು ಓದಿದ್ರೆ ನಾವು ಬಹಳ ಆರಾಮಿರ್ತೀವಿ. ಅದು ನನ್ನ ದುರ್ದೈವ, ನಮ್ಮ ಹೆಂಡತಿಯರು ಓದುವ ಹೆಂಡತಿಯರಾಗಿದ್ದಾರೆ, ಅವರು ಕನ್ನಡ ಉಪನ್ಯಾಸಕರಾಗಿದ್ದಾರೆ. ಹಾಗಾಗಿ ಕೆಲವೊಮ್ಮೆ ನಾವು ಅನೇಕ ಅಗ್ನಿದಿವ್ಯಗಳನ್ನು ಎದುರಿಸ್ತೇವೆ. ಇರಲಿ, ಎದುರಿಸೋಣ, ಅದು ಜೀವನ, ಅದಕ್ಕೇನ್ ಮಾಡೋಕ್ಕಾಗಲ್ಲ. ಅವಾಗೆಲ್ಲ ನಾನು ಸಮಜಾಯಿಸಿ ಕೊಡ್ತೇನೆ, ಏ ಹೋಗ್ಲಿ ಬಿಡು, ನೀನೇ ಯಾರ್ಯಾರು ಅಂತ ಕಲ್ಪಿಸಿ ಬರ್ದಿದ್ದೀನಿ ಅಂತ ಅನ್ಕೋ ಅಂತ ಸುಮ್ಮನೆ ಆಗ್ತೀವಿ. ಅದಿರ್ಲಿ, ಸುಮ್ಮನೆ ಜೋಕಿಯಾಗಿ ಇದೆಲ್ಲ ಹೇಳಿದ್ದು. ಕವಿತೆ ಒಂದು ಭಾವ ಸತ್ಯ, ಕವಿತೆ ಜೀವನದ ಸತ್ಯ ಅಲ್ಲ, ಅದೊಂದು ಭಾವ ಸತ್ಯ. ಹಾಗಾಗಿ ನಾವು ಅನೇಕ ಸಲ ಇಂಥ ಸಮಸ್ಯೆಗಳನ್ನು ಎದುರಿಸ್ತೇವೆ. ಅವಕ್ಕೆ ಉತ್ತರ ಕೊಡೋಕೆ ಸಾಧ್ಯನೇ ಇಲ್ಲ. ಅದರಾಗೂ ಬಹಳ ದೊಡ್ಡ ದಾರುಣ ಅಂದ್ರೆ ಆ ಕವಿನ ಮುಂದೆ ಕುಂದಿರ್ಸ್ಕೊಂಡು ನಿಮ್ಮ ಕವಿತೆ ಹಿಂಗೈತಿ ಹಿಂಗೈತಿ ಹಿಂಗ್ಯಾಕೆ ಅಂತ ಪ್ರಶ್ನೆ ಕೇಳೋದು, ಅದು ಕೂಡ ಬಹಳ ದೊಡ್ಡ ದುರಂತಾನೆ. ಇರಲಿ, ನಿಮ್ಮ ಹೊನ್ನಕುಸುಮ ವೇದಿಕೆ ಮಾಡ್ತಾ ಇರೋ ಕೆಲಸ ಬಹಳ ಶ್ರೇಷ್ಠವಾದ ಕೆಲಸ. ಇವತ್ತ ಕವಿತೆನೇ ಓದೋರಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋರಿಲ್ಲ. ಅಂತ ಹೊತ್ತಿನೊಳಗ ದೂರದ ಎಲ್ಲೋ ಬೆಳಗಾವಿಯಲ್ಲಿ ನೆಲೆಸಿರುವಂತ ನನ್ನಂಥವನನ್ನು ಕರೆದು ನಂದೊಂದು ಕವನ ಸಂಕಲನ ಇಟ್ಕೊಂಡು ಇಂತಹ ಪ್ರಾಜ್ಞೆ ಓದುಗರೊಬ್ಬರಿಗೆ ಕೈ ಕೊಟ್ಟು, ನೀವು ಕೈ ಕೊಟ್ಟು ಅತಿಪ ಪುಸ್ತಕಗಳು ನಿಮ್ಗೆಲ್ಲ ಮುಟ್ಟಿಸಿ ಅದರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡಿಸ್ಬೇಕು ಅನ್ನುವಂತ ಒಂದು ಬಹಳ ದೊಡ್ಡ ಸೃಜನಶೀಲ ಸಹೃದಯ ಗುಣ ಏನಿದೆಯಲ್ಲ, ಅದಕ್ಕಾಗಿ ಈ ಹೊನ್ನಕುಸುಮ ವೇದಿಕೆಯ ಸಮಸ್ತರನ್ನೂ ಕೂಡ ನಾನು ವಂದಿಸ್ತೇನೆ. ಬಹಳ ಉತ್ತಮವಾದ ಕಾರ್ಯ ಮಾಡಿದ್ದೀರಿ. ಮತ್ತೆ ಮೇಡಮ್ ಅವ್ರು ಹೇಳಿದ ಒಂದಿಷ್ಟು ವಿಚಾರಗಳು ನನಗೂ ಬಂದಿದ್ದಾವೆ. ಕವನ ಸಂಕಲನ ಪ್ರಿಂಟ್ ಆದ್ಮೇಲೆ ನಾನು ನೋಡಿದೆ, 2-3 ಕವಿತೆಗಳು ರಿಪೀಟ್ ಆಗಿದ್ದಾವೆ. ನಾವು ಬರೇ ಶಬ್ದ ಅಲ್ಲ, ಶಬ್ದ ಹೆಸರಟ್ಟೆ ಬದಲಿ ಆಗಿದ್ದಾವೆ, ಒಳಗಿನ ಕವಿತೆ ಸೇಮ್ ಇದೆ.